ನೋಡಿ, ಕರ್ನಾಟಕ ಅಂದರೆ ಧರ್ಮದ ಹೆಸರಿನಲ್ಲಿ, ಜಾತಿ ಹೆಸರಿನಲ್ಲಿ ಬಡದಾಡ್ತಕ್ಕಂಥದ್ದು ರಾಜ್ಯ ಅಲ್ಲ. ಪ್ರಾಚೀನ ಕಾಲದಿಂದಲೂ ಎಲ್ಲ ಧರ್ಮೀಯರು ಒಟ್ಟಿಗೆ ಬಾಳಿರ್ತಕ್ಕಂಥದ್ದು ಮತ್ತು ಶರಣರ ನಾಡು, ಸಂತರ ನಾಡು, ಸೂಫಿ ಸಂತರ ನಾಡಾಗಿರ್ತಕ್ಕಂಥ ಕರ್ನಾಟಕದಲ್ಲಿ ಶಾಂತಿ ಮತ್ತು ಸೌಹಾರ್ದತೆಗೆ ಹೆಚ್ಚು ಮಹತ್ವ ಕೊಡಬೇಕು.
ನಾನು
ಇವತ್ತು ಮುಸಲ್ಮಾನರ ಹಬ್ಬಗಳನ್ನು ಹಿಂದೂಗಳೇ ಆಚರಿಸ್ತಾ ಇದ್ದೀವಿ. ಇವತ್ತಿಗೂ ಕೂಡ ನಮ್ಮ ಉತ್ತರ ಕರ್ನಾಟಕದಲ್ಲಿ ನಾವೇ ಆಚರಿಸ್ತಾ ಇದ್ದೀವಿ. ಮತ್ತು ಹಿಂದೂಗಳ ಹಬ್ಬದಲ್ಲಿ ಅನೇಕ ಮುಸ್ಲಿಮ್ಸು ಕೂಡ ಭಾಗವಹಿಸಿ ಹಬ್ಬ ಹರಿದಿನಗಳನ್ನ ಆಚರಿಸ್ತಕ್ಕಂಥದ್ದು ರೂಢಿ ಇದೆ. ಇಂಥ ನಾಡಿನಲ್ಲಿ ಧರ್ಮದ ಹೆಸರಿನಲ್ಲಿ ಗಲಾಟೆಗಳಾಗ್ತಕ್ಕಂಥದ್ದು ಸರಿಯಲ್ಲ. ಎಲ್ಲರೂ ಸೌಹಾರ್ದತೆಯಿಂದ ಬದುಕಬೇಕು ಅಂತ ಅನ್ನೋದು ನಮ್ಮ ಆಸೆ.
ಸರ್ ಈಗ.